ನಮಸ್ತೆ ಸ್ನೇಹಿತರೆಲ್ಲರಿಗೂ. ನಾವು ಇವತ್ತು ಹೋಗ್ತಾ ಇರೋ ಲೊಕೇಶನ್ ಬಂದ್ಬಿಟ್ಟು ಒಂದು ಫೇಮಸ್ ವಾಟರ್ ಫಾಲ್ಸ್ಗೆ ಹೋಗ್ತಾ ಇದೀವಿ, ಒಂದು ಜಲಪಾತಕ್ಕೆ, ಈ ದೇಶದಲ್ಲಿರೋ ಜಲಪಾತಕ್ಕೆ. ನಾನು ಬ ಇಲ್ಲಿಗೆ ನೋಡ್ಬೋದು, ನಾವೀಗ ಬಸ್ ಸ್ಟ್ಯಾಂಡಲ್ಲಿ ಇದೀವಿ ಆಗಲೇ. ಈಸಿ ಕಾರ್ ಎಕ್ಸ್ಪ್ರೆಸ್ ಅಂತ ಈ ಟ್ರಾವೆಲ್ ಹೆಸರು, ಅಂದರೆ ಟ್ರಾನ್ಸ್ಪೋರ್ಟ್ ಹೆಸರು. ನೋಡ್ಬೋದು, ನಮ್ಮ ದೈತ್ಯ ಮನುಷ್ಯ ಡೇವಿಡ್ನ ಕರ್ಕೊಂಡು ಬಂದಿದ್ದೀನಿ ಇವತ್ತು. ನಮ್ಮ ಜೊತೆಗಿರ್ತಾರೆ ಇವರು. ಏನಕ್ಕ ಕರ್ಕೊಂಡು ಬಂದೀನಿ ಅಂತ ಹೇಳಿದ್ರೆ, ಈಗ ಆಫ್ರಿಕಾದಲ್ಲಿ ಎಲ್ಲೋ ಒಬ್ಬೊಬ್ಬರೇ ತಿರುಗಾಡ್ಲಿಕ್ಕೆ ಆಗಲ್ಲ, ಅದಕ್ಕಾಗಿ ಸೇಫ್ಟಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ಬೋದು ನಮ್ಮದು David, how are you?
Yes, very well.
ನೋಡ್ಬೋದು, ನಮ್ಮ ಸ್ಟ್ಯಾಂಡ್ ಫಾರ್ ನಮ್ಮ ಡೇವಿಡ್ ಒಳ್ಳೆ ವೈಟ್ ಶೂಸ್ ಹಾಕೊಂಡ್ ಬಂದಿದ್ದಾರೆ. ಅವ್ರ ಶೂಸ್ ಎಲ್ಲ ಇವತ್ತು ರೆಡ್ ಕಲರ್ ಕೆಂಪಗಾಗುತ್ತೆ. ನೋಡ್ಬೋದು, ಮನಿ ಕಿಲ್ಸ್ ಎವ್ರಿಥಿಂಗ್ ಅಂತ ಹಾಕೊಂಡಿದ್ದಾರೆ. ನೋಡ್ಬೋದು, ಇಲ್ಲಿ ಹೋಗೋಣ. ಇಲ್ಲಿಂದ ಸತತವಾಗಿ ಒಂದು three to three point five hours journey ಇರ್ಬೋದು ಅನ್ಸುತ್ತೆ. ಸ್ವಲ್ಪ ಲೇಟ್ ಆಗ್ಬೋದು ನಾವು ಹೋಗೋದು. ಏನಕ್ಕಂತ ಹೇಳಿದ್ರೆ ಆಲ್ಮೋಸ್ಟ್ ಒನ್ ಸಿಕ್ಸ್ಟಿ ಕಿಲೋಮೀಟರ್ಸ್ ಇದೆ. ನಾವೆಲ್ಲ ಟಿಕೆಟ್ ಎಲ್ಲ ಟಿಕೆಟ್ ಎಲ್ಲ ತಗೊಂಡಾಯ್ತು. ಒನ್ ಸಿಕ್ಸ್ಟಿ ಕಿಲೋಮೀಟರ್ಸ್ ಇದೆ. ಮತ್ತೆ ಎಷ್ಟಾಗುತ್ತೆ ಅಂತ ಹೇಳಿದ್ರೆ, ಒಬ್ಬೊಬ್ಬರಿಗೆ ಲೋಕಲ್ ಕರೆನ್ಸಿಯಲ್ಲಿ ಮೂರು ಸಾವಿರ ರೂಪಾಯಿ ತಗೊಂಡಿದ್ದಾರೆ. ಇಬ್ಬರಿಗೆ ಆರು ಸಾವಿರ ಆಗಿದೆ. ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ ನಮ್ಮ ಇಂಡಿಯನ್ ರುಪೀಸಲ್ಲಿ. ಈಗ ಎಲ್ಲ ಟಿಕೆಟ್ ಮಾಡಿಸ್ಕೊಂಡಾಗಿದೆ. ಈಗೆಲ್ಲ ರೆಡಿ ಆಗ್ತಾ ಇದ್ದಾರೆ. ಮೇಲೆಲ್ಲ ಲಗೇಜ್ ಪ್ಯಾಕ್ ಮಾಡ್ತಾ ಇದ್ದಾರಲ್ಲ ಈ ಪ್ಯಾಸೆಂಜರ್ಸ್ದು. ಒಳಗಡೆ ಹೋಗೋದಂದೇ ಬಾಕಿ ನಾವು.
ಕೊನೆಗೂ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ನೀವು ಆಫ್ರಿಕಾದಲ್ಲಿ ಎಲ್ಲೇ ಯಾವುದೇ ಕಂಟ್ರಿ ಹೋದರೂ ಮೋಸ್ಟ್ ಆಫ್ the countries ಈ ಥರ ಚಿಕ್ಕ ಚಿಕ್ಕ ಟ್ರಾನ್ಸ್ಪೋರ್ಟು ಟ್ಯಾಕ್ಸಿ ಇರುತ್ತೆ. ಇದನ್ನು ಫುಲ್ ಮಾಡ್ತಾರೆ, ಫುಲ್ ಪ್ಯಾಕ್ ಆಗಿ. ನೋಡಿ, ನಾನು ಎಷ್ಟು ಚಿಕ್ಕ ಸ್ಪೇಸಲ್ಲಿ ಕೂತಿದ್ದೀನಿ ನೋಡಿ. ನನಗಂತೂ ಟಾಯ್ಲೆಟ್ ಕಾರ್ ಸ್ಟಾರ್ಟ್ ಆದಾಗಿಂದನೂ ತುಂಬ ಅರ್ಜೆಂಟ್ ಇತ್ತು. ಕಾರ್ ಸ್ಟಾಪ್ ಮಾಡೋ ಸ್ಥಿತಿಲೂ ನಾನು ಇರಲಿಲ್ಲ. ನೂರ ಎಪ್ಪತ್ತು ಕಿಲೋಮೀಟ್ರ್ ಕೂರಬೇಕಿನ್ನು ನಾನು ಹೀಗೆ ಕಂಟಿನ್ಯೂಸ್ ಆಗಿ. ನಾವು ಹೋಗುವ ಮಧ್ಯದಲ್ಲಿ ಈಗ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಹಳ್ಳಿಗಳು ಬರ್ತಾಯಿತ್ತು. Cocoa plantation, banana plantation, pepper plantation, oil palm plantation ನೋಡಿದ್ವಿ.
Oui, c'est moi. C'est deux mille.
Moi, c'est le ticket bleu,
Donne à son heure quand j'ai déjà dépassé les gâteaux.
D'habitude, on m'achète les gâteaux à comme ça.
ನೋಡಿ, ಇಷ್ಟೊತ್ತು ಅವ್ರು ಮಾತಾಡಿದ್ದು ಲ್ಯಾಂಗ್ವೇಜಸ್ ಅಷ್ಟು ಪೂರ್ತಿ ಫ್ರೆಂಚ್. ಅದು ಎಷ್ಟು ಜೋರ ಮಾತಾಡ್ತಾರೆ ಅಂತ ಹೇಳಿದರೆ ಈ ಜನಗಳು, ಯಪ್ಪ, ನನಗಂತೂ ಕಿವಿ ಅರ್ಧ ಗಂಟೆ ಹೀಗೆ ಇಟ್ಕೊಂಡು ಕೂತ್ಕೊಂಡಿದ್ದೆ, ಮೂವತ್ತರಿಂದ ನಲವತ್ತು ನಿಮಿಷ. ಅಷ್ಟು ಜೋರು ಜೋರಾಗಿ ಕಿರುಚಾಡ್ತಾರೆ. ನಾರ್ಮಲಾಗಿ ಅಷ್ಟು ವಾಯ್ಸ್ ಇದೆ ಅವ್ರದ್ದು, ಅಷ್ಟೊಂದು ಜೋರಾಗಿ. <laughs> ದುವಾಲಾಯಿಂದ ಕೋಂಗ್ಸಾಂಬಾಗೆ total one seventy one sixty kilometers ಇದೆ. ಹೋಗುವ ರೂಟಲ್ಲಿ ರೋಡು ಸಹ ಪೂರ್ತಿ ಕ್ಲಿಯರಾಗಿ ತುಂಬ ಚೆನ್ನಾಗಿಲ್ಲ. ಮಧ್ಯದಲ್ಲಿ ಮಧ್ಯದಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಹಾಳಾಗಿರೋ ರೋಡ್ ಬರುತ್ತೆ, ಸೇಮ್ ನಮ್ಮ ನಾರ್ಮಲ್ ಇಂಡಿಯನ್ ರೋಡ್ಸ್ ಥರ, ವಿಲೇಜ್ ರೋಡ್ಸ್ ಥರ.
ನಾನು ಮಧ್ಯದಲ್ಲಿ ಕೂತಿರೋದ್ರಿಂದ ನಾನು ಆದಷ್ಟು ಟ್ರೈ ಮಾಡಿದೆ ವಿಡಿಯೋ ಮಾಡಲಿಕ್ಕೆ. ನಮ್ಮ ಗೋಪ್ರೋ ಸ್ಟಿಕ್ ಎಕ್ಸ್ ಎಕ್ಸ್ಟೆಂಡ್ ಮಾಡಿಬಿಟ್ಟು ಹಿಂದೆ ಒಂದು ಕಾರ್ ಬರ್ತಾ ಇದೆ, ಅದು ಸಹ ಒಂದು ಟ್ರಾನ್ಸ್ಪೋರ್ಟು ದುವಾಲಾ ಟು ಕೋಂಗ್ಸಾಂಬ. ನಾವು ಹೋಗುವ ರೂಟ್ ಹೇಗಿರುತ್ತೆ ಅಂತ ಹೇಳಿದರೆ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಬನಾನಾ ಪ್ಲಾಂಟೇಶನ್ ಇರುತ್ತೆ, ಸುತ್ತಮುತ್ತ ಆಯಿಲ್ ಪ್ಲಾಮ್ ಪ್ಲಾಂಟೇಶನ್ ಇರುತ್ತೆ, ಒಳ್ಳೊಳ್ಳೆ ಫಾರೆಸ್ಟ್ ಇದೆ, ಒಳ್ಳೆ ಲಶ್ ಗ್ರೀನ್ ಇದೆ. ಹಾಗಾಗಿ ಮಳೆ ಬರ್ತಾ ಇರುತ್ತೆ. ಸೇಮ್ ನಮ್ಮ ಕರ್ನಾಟಕದ ಪಶ್ಚಿಮ ಘಟ್ಟಗಳು ಹೇಗಿದೆ ಅದೇ ಥರ ಇದೆ. ತ್ರೀ ಅವರ್ಸ್ ಆದ ನಂತರ ಕೊನೆಗೂ ನಾವು ಕೋಂಗ್ಸಾಂಬ ರೀಚ್ ಆದ್ವಿ. ನೋಡ್ಬೋದು, ಇದು ಎಂಟ್ರೆನ್ಸ್ ಆಫ್ the city. ಚಿಕ್ಕ ಹಳ್ಳಿ ಥರ ಇದೆ, ಸುತ್ತಲೂ ಹಸಿರಿಂದ ಕೂಡಿದೆ.
ಈ ಕೊನೆಗೂ ನಮ್ಮ ಸ್ಟಾಪ್ ಬಂದಿದೆ. ಕಂಟಿನ್ಯೂಸ್ ಆಗಿ ದುವಾಲಾಯಿಂದ ಕೋಂಗ್ಸಾಂಬಾಗೆ almost three point three hours ತಗೊಂಡಿದ್ದಾರೆ, ಒನ್ ಸಿಕ್ಸ್ಟಿ ಕಿಲೋಮೀಟರ್ಸು. ಒಳ್ಳೆ ಸಖತ್ತಾಗಿ ಜರ್ನಿ ಆಯಿತು. ನಾನು ಹಿಂದೆ ಲಾಕ್ ಆಗಿಬಿಟ್ಟಿದ್ದೆ, ಫುಲ್ಲು ಸಿಗಾಕೊಂಡಿದ್ದೆ, ಈಗ ಬಂದಿದೆ. ಇದೇ ನೋಡ್ಬೋದು, ಇವು ಪ್ರೈವೇಟ್ ವೆಹಿಕಲ್ ಅವರ ಸ್ಟ್ಯಾಂಡ್ ಇದು. ಓಕೆ, ಕೆಳಗಡೆ ಹೋಗೋಣ ನಾವೀಗ. ನಾವು ಕೋಂಗ್ಸಾಂಬ ಬಂದ ತಕ್ಷಣ ಇಲ್ಲಿ ಒಂದು ಟಿಕೆಟ್ ಸ್ಟಾಲ್ ಇದೆ. ನಾವು ರಿಟರ್ನ್ ಟಿಕೆಟ್ ಈಗಲೇ ಬುಕ್ ಮಾಡಬೇಕಂತೆ, ಯಾಕಂತ ಹೇಳಿದ್ರೆ ಇವತ್ತು ಸಂಡೇ, ಸಿಕ್ಕಾಪಟ್ಟೆ ಜನ ಇರ್ತಾರೆ, ಮತ್ತು ನಿಮಗೆ ಸಿಗಲ್ಲ. ನಾವು ಇವತ್ತು ದುವಾಲ ರೀಚ್ ಆಗಬೇಕಂತ ಹೇಳಿದರೆ ಇವತ್ತೇ ಬುಕ್ ಮಾಡಬೇಕು. ಇಲ್ಲಿ ನಮ್ಮ ಒಬ್ಬರು ಪರಿಚಯ ಆಗಿರೋರು ಬಂದಿದ್ದಾರೆ, ನಮ್ಮ ವಂಡರ್ ಅಟ್ಲಾಸ್ ಅವರು ಇವ್ರ ನಂಬರ್ ಕೊಟ್ಟಿದ್ರು. Okay, happy to meet you.
Yes.
Yes, your name is Serge.
Search.
Yes, Serge. You are from Nkongsamba, right?
Yeah.
Okay okay ಇವರು ಕೋಂಗ್ಸಾಂಬ ಇಂದಾನೆ ಸೇರ್ಜ್ ಅಂತ ನಿನ್ನೆ ಎಲ್ಲ ಕಾಲಲ್ಲಿ ಮಾತಾಡಿತ್ತು. ಇವರು ಸಹ ಗೈಡು, ಮೌಂಟ್ ಮೌಂಟ್ ಮನೆಂಗುಬಾ, ಹಾಂ ಮೌಂಟ್ ಮನೆಂಗುಬಾಗೆ ಕರ್ಕೊಂಡು ಹೋಗ್ತಾರೆ ಸುತ್ತಮುತ್ತ ಇರೋ ಪ್ಲೇಸ್ಗೆ. You are taking to Mount Kupe?
Yeah, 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 yeah.
Mount Kupe, ಹಾಂ ಮೌಂಟ್ ಕುಪೆಗೂ ಕರ್ಕೊಂಡು ಹೋಗ್ತಾರೆ.
Yeah. Six cents.
ನೋಡಿ, ನಾವು ಈಗ ಕೋಂಗ್ಸಾಂಬಾಗೆ ಬಂದಿದ್ದೀವಿ. ಕೋಂಗ್ಸಾಂಬ ಇಂದ ನಾವು ಒಂದು ಪ್ಲೇಸಿಗೆ ಫಾಲ್ಸಿಗೆ ಹೋಗ್ಬೇಕಂತ ಹೇಳಿದ್ರೆ ಒಂದು ಮೇನ್ ರೋಡಲ್ಲಿ ಒಂದು ಕ್ರಾಸ್ ಬರುತ್ತೆ, ಅಲ್ಲಿ ಬೋರ್ಡ್ ಹಾಕಿದ್ದಾರೆ ಮೆಲಾಂಗ್ ಅಂತ ಊರ ಹೆಸರು, ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗೆ ಹೋಗ್ಬೇಕಂತ ಹೇಳಿದ್ರೆ ನಮ್ಮ ಡೇವಿಡ್ ಅವರು ಮತ್ತು ನಮ್ಮ ಗೈಡ್ ಅವರು ನೆಗೋಷಿಯೇಟ್ ಮಾಡ್ತಾ ಇದ್ದಾರೆ ಆ ಕಾರ್ ಹತ್ರ ಎಷ್ಟು ಅಮೌಂಟ್ ತಗೊಂತಾರೆ ಅಂತ. ಫಸ್ಟ್ ಅಲ್ಲಿಗೆ ಹತ್ತು ಕಿಲೋಮೀಟ್ರಿಗೆ, ಅಲ್ಲಿಂದ ಮತ್ತೆ ನಾವು ಸಪ್ರೇಟ್ ಟೂ ವೀಲರ್ ಬೈಕ್ ತಗೊಂಡು ಹೋಗ್ಬೇಕು. ಒಳಗಡೆ ಫುಲ್ ಮಡ್ ರೋಡ್ ಇದೆ ನೋಡಿ. ಶಾರ್ಟ್ ಡೇ ಹೋಗುವಂತಹ ಕಾರಲ್ಲಿ ನೋಡ್ಬೋದು ಕೋಳಿನೆಲ್ಲ ಲೋಡ್ ಮಾಡ್ತಾ ಇದ್ದಾರೆ. ಈ ಡೋರ್ ಹಾಗೆ ಓಪನ್ ಇಡ್ತಾರೆ. ಅಲ್ಲಿ ಇನ್ನೂ ಒಂದು ಚಿಕ್ಕದಿದೆ ಕೋಳಿ ಇದು.
On top now.
ಆ ಕೋಳಿಗೆ ಎಲ್ಲ ಒಂದು ರಬ್ಬರ್ ಹಾಕಿ ಕಟ್ಟಿಬಿಡ್ತಾರೆ, ಓಪನ್ ಆಗಿರುತ್ತೆ ಡೋರ್.
ನೋಡಿ, ನಾನು ಇಷ್ಟು ಓಪನ್ ಆಗಿ ಆಫ್ರಿಕಾ ಜನಗಳ ಮಧ್ಯೆ ವಿಡಿಯೋ ತೆಗಿತಾ ಇದ್ದೀನಲ್ವ, ಶೂಟ್ ಮಾಡ್ತಾ ಇದ್ದೀನಲ್ವ, ಯಾರೂ ಏನೂ ಹೇಳ್ತಾ ಇಲ್ಲ ವಿಡಿಯೋ ಶೂಟ್ ಮಾಡಬೇಡಿ ಅಂತ. ಯಾ ಏನಕ್ಕಂತ ಹೇಳಿದರೆ ನನ್ನ ಜೊತೆ ಇಬ್ಬರು ಲೋಕಲ್ ಪೀಪಲ್ ಇದ್ದಾರೆ. ಒಬ್ಬರು ನಮ್ಮ ಗೈಡು, ಇನ್ನೊಬ್ಬರು ನಮ್ಮ ನಾನು ದುವಾಲಾಯಿಂದ ಕರ್ಕೊಂಡು ಬಂದಿರುವಂತಹ ಡೇವಿಡ್ ಅವರು. ಅದಕ್ಕಾಗಿ ಯಾರೂ ಏನೂ ಮಾತಾಡಲ್ಲ. ನೀವು ಒಬ್ಬರೇ ಬಂದು ಹೀಗೆಲ್ಲ ಓಪನ್ ಆಗಿ ವಿಡಿಯೋ ಶೂಟ್ ಮಾಡಿದರೆ ನಿಜವಾಗ್ಲೂ ಅವ್ರು ನಿಮಗೆ ಪ್ರಾಬ್ಲಮ್ ಮಾಡ್ತಾರೆ. ಡೈರೆಕ್ಟಾಗಿ ಬಂದು ಹೇಳ್ತಾರೆ ವಿಡಿಯೋ ಮಾಡಬೇಡಿ ಅಂತ. ಲಾಸ್ಟ್ ಟೈಮ್ ನನಗೊಂದು ಆ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ ಲಿಂಬೆ ಅಟ್ಲಾಂಟಿಕ್ ಓಷನ್ ಹೋದಾಗ.
ಕೋಂಗ್ಸಾಂಬ ಇಲ್ಲಿಗೆ ಮೆಲಾಂಗಿಗೆ ಬಂದಿದ್ದೀವಿ. ಮೆಲಾಂಗಿಗೆ ಹತ್ತು ಕಿಲೋಮೀಟ್ರ್ ಇದೆ. ಒಬ್ಬರಿಗೆ ಸಿಕ್ಸ್ ಹಂಡ್ರೆಡ್ ಫ್ರ್ಯಾಂಕ್ ತಗೊಂಡ್ರು, ತೌಸಂಡ್ ಏಯ್ಟ್ ಹಂಡ್ರೆಡ್ ಫ್ರ್ಯಾಂಕ್. ನೋಡ್ಬೋದು ಈ ಕಡೆನೂ ಆ ಕಡೆ ಬಫಸಾಂಬ ಫುಂಬಾನಿಂದ ಬರ್ತಾನು ಬೋರ್ಡ್ ಹಾಕಿದ್ದಾರೆ, ಈ ಕಡೆನೂ ಬೋರ್ಡ್ ಹಾಕಿದ್ದಾರೆ ವಾಟರ್ ಫಾಲ್ಸಿಗೆ ಹೋಗೋದಂತ. ಇದು one of the famous water fall ಇದು.
ನೀವು ಹತ್ತೊಂಬತ್ತು ನೂರ ಎಂಬತ್ತರಿಂದ ಎಂಬತ್ತೈದರಲ್ಲಿ ಟಾರ್ಜನ್ ಮೂವಿ ರಿಲೀಸ್ ಆಗಿತ್ತಲ್ವಾ, ಆ ಟಾರ್ಜನ್ ಮೂವಿ ಶೂಟ್ ಆಗಿರೋ ಲೊಕೇಶನ್ ಇದು. ಗೊರಿಲ್ಲಾಗಳೆಲ್ಲ ಸಿಕ್ಕಾಪಟ್ಟೆ ಇದೆ, ದೊಡ್ಡ ದೊಡ್ಡ ಗೊರಿಲ್ಲಾಸ್. ನೋಡಿ, ನಮ್ಮ ಫ್ರೆಂಡು ಡೇವಿಡ್ನ ಕರ್ಕೊಂಡು ಬಂದಿದ್ದೀನಲ್ಲ, ಸಿಕ್ಕಾಪಟ್ಟೆ ಯೂಸ್ ಆಗಿದೆ. ಏನಕ್ಕಂತ ಹೇಳಿದ್ರೆ ನಾನು ಫಾರಿನ್ ಅಂತ ಹೇಳಿ ಸಿಕ್ಕಾಪಟ್ಟೆ ದುಡ್ಡು ಹೇಳ್ತಾರೆ. ಇದೇ ರೂಟ್ ಹೋಗೋದು ಫಾಲ್ಸಿಗೆ. ಫುಲ್ ಮಡ್ ರೋಡ್ ಇದು, ಫುಲ್ಲು ಕೆಸರು ಗುಂಡಿ ಎಲ್ಲ ಇರುತ್ತೆ ಒಳಗಡೆ, ಫುಲ್ ಕಾಡಲ್ಲಿ. ಸಖತ್ ಕ್ರೇಜಿ ಆಗಿರುತ್ತೆ, ನೋಡೋಣ. ನೋಡಿ, ಗಾಡಿಗೂ ಬಟ್ಟೆ ಹಾಕ್ಬಿಟ್ಟಿದ್ದಾರೆ ಇಲ್ಲಿ. ನಾರ್ಮಲ್ ಒಂದು rain coat, this is rain coat. <laughs> ನೋಡ್ಬೋದು ಎಷ್ಟು ಕ್ರೇಜಿ ಆಗಿದೆ ನೋಡಿ. This Bajaj motor is Japan, Bajaj motor yes.
Yeah, Baza, Baza. Yes.
ನೋಡಿ, top famous brand in Africa ಅಂತ. ಹಾ,
Please.
ಕೊನೆಗೂ ಸ್ನೇಹಿತರೆ ನಮ್ಮ ಪಯಣ ಶುರುವಾಗ್ತಾ ಇದೆ. ಈಗ ರಿಯಲ್ ಅಡ್ವೆಂಚರು ಫಾರೆಸ್ಟಲ್ಲಿ ಹೋಗ್ತಾ ಇದ್ದೀವಿ. ಕೊನೆಗೂ ನಮ್ಮ ಅಮೌಂಟ್ ನೆಗೋಷಿಯೇಟ್ ಆಯಿತು ಬೈಕರ್ ಹತ್ರ. ನಾನು ಕೇಳಿದರೆ ತುಂಬ ಹತ್ತರಿಂದ ಹದಿನೈದು ಸಾವಿರ ಕೇಳ್ತಾಯಿದ್ರು. ಕೊನೆಗೂ ನಾಲ್ಕು ಸಾವಿರ ಫ್ರ್ಯಾಂಕ್ ತೊಗೊಂಡಿದ್ದಾರೆ. ಪಿಕಪ್ಪು ಮತ್ತು ಡ್ರಾಪು ಟೋಟಲ್ ಟ್ವೆಂಟಿ ಕಿಲೋಮೀಟರ್ಸ್. ನಾವು ಫಾಲ್ಸ್ ನೋಡ್ಕೊಂಬರೋ ತನಕ ಅಲ್ಲಿ ಡ್ರಾಪ್ ವೇಟ್ ಮಾಡ್ತಾರೆ. ಫಾಲ್ಸ್ ನೋಡ್ಕೊಂಡು ಬಂದಿದ ತಕ್ಷಣ ಮತ್ತೆ ರಿಟರ್ನ್ ಮೇನ್ ರೋಡಿಗೆ ಬಂದುಬಿಡ್ತಾರೆ. ನಿಜವಾಗ್ಲೂ ವೆರಿ ಚೀಪ್ ಆ್ಯಂಡ್ ಬೆಸ್ಟ್ ಇದು. ಇಂಡಿಯನ್ ರುಪೀಸಲ್ಲಿ ಹೇಳೋದಾದರೆ ಆರುನೂರ ಇಪ್ಪತ್ತು ರೂಪಾಯಿಯಿಂದ ಆರುನೂರ ಹದಿನೈದು ರೂಪಾಯಿ ಆಗಿದೆ ಅಷ್ಟೇ. ನಮ್ಮ ಪಯಣ ಸ್ಟಾರ್ಟ್ ಆದ ನಂತರ ಒಂದು ಮಧ್ಯದಲ್ಲಿ ಫಾರೆಸ್ಟಲ್ಲಿ ಎರಡರಿಂದ ಮೂರು ಹಳ್ಳಿ ಬರುತ್ತೆ, ಮೆಲಾಂಗ್ ಅಂತ. ಇದು ಒಂದು ಚಿಕ್ಕ ಪುಟ್ಟ ಹಳ್ಳಿ ಇದು. ನಾನು ವೀಡಿಯೋ ಮಾಡುವಾಗ ಸುತ್ತ ಮನೆಯಿಂದ ಜನಗಳು ವಿಚಿತ್ರವಾಗಿ ನೋಡ್ತಾಯಿದ್ರು, ಇವರು ಏನೋ ಯಾರೋ ಬಂದಿದ್ದಾರಲ್ವ, ಏನಕ್ಕೆ ಹಿಂಗೆ ಮಾಡ್ತಾ ಇದ್ದಾರಂತ. ಯಾರೂ ಏನೂ ಪ್ರಶ್ನೆ ಮಾಡಲ್ಲ. ಏನಕ್ಕಂತ ಹೇಳಿದರೆ ನನ್ನ ಜೊತೆ ಒಳ್ಳೆ ಲೋಕಲ್ ಪೀಪಲ್ ಇದ್ದಾರಲ್ವ, ಸೇಫಾಗಿರುತ್ತೆ. ನೋಡಿ, ಟೋಟಲ್ ಟೆನ್ ಕಿಲೋಮೀಟರು ಹೀಗಿರುತ್ತೆ ರೋಡ್ ಮಾತ್ರ. ಫುಲ್ಲು ಒಳ್ಳೆ ಕ್ರೇಜಿಯಾಗಿದೆ. ಆಫ್ ರೋಡಿಂಗ್ ಮಾಡಲಿಕ್ಕೆ ಮಾತ್ರ ಪರವಾಗಿಲ್ಲ, ಚೆನ್ನಾಗಿದೆ ರೋಡು. ಓಕೆ, ತುಂಬ ದೊಡ್ಡ ದೊಡ್ಡ ಗುಂಡಿಗಳ ಥರ ಇಲ್ಲ, ನಮ್ಮ ಕೊಡಚಾದ್ರಿ ರೋಡ್ ಥರ ಇಲ್ಲ. ಓಕೆ, ನಾರ್ಮಲ್ ಬೈಕು ಸಹ ತಗೊಂಡೋಗ್ಬೋದು. ಈ ಥರ ದೊಡ್ಡ ದೊಡ್ಡ ಪ್ಲ್ಯಾಂಟೇಷನ್ಸ್ ಇದೆ, ಕೋಕಾ ಪ್ಲ್ಯಾಂಟೇಷನ್ ಸುತ್ತಮುತ್ತ ಆಯಿಲ್ ಪ್ಲ್ಯಾನ್ ಪ್ಲ್ಯಾಂಟೇಷನ್ಸ್ ಇದೆ. ಒಳ್ಳೆ ವೆಜಿಟೇಷನ್ ಇದೆ ನಿಜವಾಗ್ಲೂ. ಸಖತ್ ಮಳೆ ಬರುತ್ತೆ ಈ
ಅಲ್ಲಿ ಮೇನ್ ರೋಡಿಂದ ಬೈಕ್ ಸ್ಟಾರ್ಟ್ ಸ್ಟಾರ್ಟೇ ಮಾಡಿಲ್ಲ ಇವರು. ಫುಲ್ ಡೌನ್ ಹಿಲ್ ಇದೆ, ಅಪ್ ಟು ಮೋಸ್ಟ್ಲಿ ಫಾಲ್ಸ್ ತನಕ ಡೌನ್ ಹಿಲ್ ಇದೆ ಅನ್ಸುತ್ತೆ. ಬೈಕ್ ಸ್ಟಾರ್ಟ್ ಮಾಡ್ದಾನೆ ಹೋಗ್ತಾ ಇದ್ದಾರೆ ಡ್ರೈವರ್. ಒಳ್ಳೆ ಕ್ರೇಜಿ ಡ್ರೈವರ್ ಇದ್ದಾರೆ ನಮ್ಮ ಡ್ರೈವರ್. ನೋಡ್ಬೋದು ಇಲ್ಲಿ ನಾಲ್ಕು ಜನ ಕೂತಿದೀವಿ ಬೈಕಲ್ಲಿ. ಅಷ್ಟಿಷ್ಟು ಭಯಾನಕವಾಗಿಲ್ಲ, ಎಷ್ಟು ದಟ್ಟ ಕಾಡಿದೆ ಅಂತ ಹೇಳಿದ್ರೆ ಅಪ್ಪ. ನಮ್ಮ ಇಂಡಿಯಾ, ನಮ್ಮ ಸೌತ್ ಇಂಡಿಯಾದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಹೇಗೆ ವೆಸ್ಟರ್ನ್ ಘಾಟ್ಸ್ ಇದೆ, ಸೇಮ್ ಅದೇ ಥರ ಇದೆ. ದೊಡ್ಡ ದೊಡ್ಡ ಮರಗಳು ನೋಡ್ಬೋದು ಕೆಳಗಡೆ.
ನಮ್ಮ ಬೈಕ್ ಡ್ರೈವರ್ ಮಾತ್ರ ಒಳ್ಳೆ ತುಂಬ ಕ್ರೇಜಿ ಡ್ರೈವರು. ಅವ್ರಿಗೆ ಎಷ್ಟು ಎಕ್ಸ್ಪೀರಿಯೆನ್ಸ್ ಇದೆ ಅಂತ ಹೇಳಿದರೆ ಈ ರೂಟಲ್ಲಿ ನಮ್ಮ ಮೂರು ಜನನ ಕೂರಿಸ್ಕೊಂಡು, ಅಷ್ಟು ಜನನ ಕೂರಿಸ್ಕೊಂಡು ಎಷ್ಟು ಕ್ರೇಜಿಯಾಗಿ ಹೋಗ್ತಾ ಇದ್ದಾರೆ ಅಂತ ಹೇಳಿದರೆ ಬೈಕಲ್ಲಿ ನಿಜವಾಗ್ಲೂ ಗ್ರೇಟ್ ಅವರು. ನಮ್ಮ ಬೈಕ್ನ ಫುಲ್ ಆಫ್ ಮಾಡಿಬಿಟ್ಟಿದ್ದಾರೆ, ಆನ್ ಮಾಡಿಲ್ಲ ಅವರು. ಪೆಟ್ರೋಲ್ ಸೇವ್ ಮಾಡಲಿಕ್ಕೆ ಫುಲ್ ಡೌನ್ ಇಲ್ಲಿದೆ ಅಲ್ವಾ, ಅದಕ್ಕಾಗಿ free bike without gear move ಮಾಡ್ತಾ ಇದ್ದಾರೆ. ನಾವೀಗ ಎಂಟ್ರಿ ಆಗಿರೋ ಫಾರೆಸ್ಟ್ ಏರಿಯಾ ಬಂದ್ಬಿಟ್ಟು ಮೌಂಟ್ ಲೊನಾಕೋ ವೈಲ್ಡ್ ಲೈಫ್ ರಿಸರ್ವ್ ಅಂತ. ಸಿಕ್ಕಾಪಟ್ಟೆ ದೊಡ್ಡ ಫಾರೆಸ್ಟ್ ಇದು. ಈ ಫಾರೆಸ್ಟಲ್ಲಿ ಫೆ ಪ್ರೈಮೇಟ್ಸಿಗೆ famous. There are lot of endemic and endangered species ಇದ್ದಾವೆ ಇದು ಇದರಲ್ಲಿ. ಚಿಂಪಾಂಜೀಸ್ ಇದೆ, ಗೊರಿಲ್ಲಾ ಇದೆ, ದೊಡ್ಡ ದೊಡ್ಡ ದೈತ್ಯ ದೈತ್ಯವಾದ ಗೊರಿಲ್ಲಾಗಳಿದೆ. ಈ ಗೊರಿಲ್ಲಾ ಸ್ಪೆಷಲೈಸ್ಡ್ಲಿ ಕಾಲ್ಡ್ ವೆಸ್ಟರ್ನ್ ಗೊರಿಲ್ಲಾ ಅಂತ ಕರೀತಾರೆ. ಈ ಕಂಟ್ರಿಯಲ್ಲಿ ಬಿಟ್ಟರೆ ಇನ್ನು ಎಲ್ಲೂ ಸಿಗಲಿಕ್ಕಿಲ್ಲ ನಿಮಗೆ.
ಸ್ನೇಹಿತರೆ, ಆಫ್ರಿಕಾಗೆ ಏನಾದರೂ ಬಂದರೆ ಒಬ್ಬರೇ ಎಲ್ಲಿಗೂ ಹೋಗೋಕೆ ಚಾನ್ಸೇ ಇಲ್ಲ. ಹೋದ್ರು ವೆರಿ ರೇರ್ ಪೀಪಲ್ ಮಾತ್ರ ಹೋಗೋದು. ನೋಡಿ, ನನ್ನ ಜೊತೆ ನಮ್ಮ ಡೇವಿಡ್ ಇದ್ದಾರೆ, ಲೋಕಲ್ ಗೈಡ್ ಇದ್ದಾರೆ. ಅದಕ್ಕಾಗಿ ನನಗೆ ತುಂಬ ಧೈರ್ಯ ಹೋಗ್ಲಿಕ್ಕೆ ಹೊರಗಡೆ, ಏನು ಏನೂ ಪ್ರಾಬ್ಲಮ್ ಆಗಲ್ಲ. ಇಲ್ಲ ಅಂತ ಹೇಳಿದ್ರೆ ನಾನು ಈ ಓಪನ್ ಆಗಿ ವಿಡಿಯೋ ಮಾಡ್ಲಿಕ್ಕೆ ಆಗ್ತಾನೆ ಇರಲಿಲ್ಲ. ಸಿಕ್ಕ ಮುಂದೆ ವಿಲೇಜ್ ಜನಗಳು ಓಡಿಸ್ಕೊಂಡ್ ಬಂದ್ಬಿಡೋರು, ಏನಕ್ಕೆ ವಿಡಿಯೋ ಮಾಡ್ತೀಯ ಅಂತ. ಈಗ ಸುಮ್ಮನೆ ನೋಡ್ತಾ ನಿಂತಿದ್ದಾರೆ ಅಷ್ಟೇ, ಯಾರು ಏನು ಪ್ರಶ್ನೆನೇ ಮಾಡ್ತಾ ಇಲ್ಲ. ಲೋಕಲ್ ಪೀಪಲ್ ನಮ್ಮ ಜೊತೆ ಇರೋದಕ್ಕೆ ಅದೇ ತುಂಬಾ ಇಂಪಾರ್ಟೆಂಟ್ ಇಲ್ಲಿ. ನೋಡಿ ಸ್ನೇಹಿತರೆ, ಇಲ್ಲಿ ಲೋಕಲ್ ಪೀಪಲ್ ಅವ್ರು ಸಿಕ್ಕಿದ್ದಾರೆ. ಮಧ್ಯ ಕಾರಲ್ಲಿ ನಿಂತಿದ್ದಾರೆ ಕಾಡಲ್ಲಿ.
You speak English?
Okay.
What is this? Yes, I am speaking English.
This is uh,
Okay.
This is from palm wine.
It's palm wine, palm wine.
Yes, yes, yes.
yeah, yeah, natural
Natural wine it is.
Voilà, very good.
one.
You know, you know it.
Pardon.
Attention.
Okay, okay. Yes, I will take it in the Limbe last day.
Last time.
Yes, yes.
Okay, very good.
This is very good.
Very
That's good.
Yes,
good, very good.
Very nice.
you extract from this tree. Yes, yes.
Yes, okay.
Yes, no, it's not this thing, but uh, uh, uh,
Another one like that.
Very good one.
yes.
Yes, yes. Can I drink?
Mm-hmm. Okay, you are welcome. Inshallah, it's very good.
Drink
Yes, yes, yes.
Huh?
again.
You are from Indian?
Yes, yes.
Okay. Why?
Okay, good.
It's it's night.
Thank you, thank you so much.
Okay.
Inshallah.
This is very good. Yes, yes.
Yes, this is uh, the the one what they, they use it to, to to drink.
Yes, yes.
Yes.
Can I get this one?
Oh, the problem is that uh, we don't have. Uh, uh, we, if you need it, uh, we can we can try to.
Okay, okay.
ನೋಡಿ, ನಾವು ಹೋಗುವ ಬೈಕ್ ಮೇಲ್ಗಡೆ ಒಂದು ಚಿಕ್ಕ ಅಂಬ್ರೆಲಾ ಇದೆ. ಇಲ್ಲಿ ಏನಂತ ಕರೀತಾರೋ ಗೊತ್ತಿಲ್ಲ ನನಗೆ, ಇಲ್ಲಿ ನಾನು ಅಂಬ್ರೆಲಾ ಅಂತ ಕರೀತಾ ಇದ್ದೀನಿ. ಈ ರೀಜನಲ್ಲಿ ಬಂದ್ಬಿಟ್ಟು ಇಡೀ ಮೋಸ್ಟ್ಲಿ ಕ್ಯಾಮರೂನ್ ಪೂರ್ತಿ ಇದು ಈ ಥರ ಇರುತ್ತೆ. ಸಿಕ್ಕಾಪಟ್ಟೆ ಮಳೆ ಇರುತ್ತಲ್ವ, ಅದಕ್ಕಾಗಿ ಪ್ರೊಟೆಕ್ಟ್ ಮಾಡಲಿಕ್ಕೆ.
ಬಂದಿದ್ದೀವಿ. ಇದೇ ಲಾಸ್ಟ್ ಫೈನಲ್ ಅಂತ ಬೈಕ್ ಹೋಗೋದು. ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ನಮ್ಮ ಡ್ರೈವರ್ ಇಲ್ಲೇ ನಿಂತ್ಕೊಂಡಿರ್ತಾರೆ. ನಾವು ಫಾಲ್ಸ್ ನೋಡ್ಕೊಂಡು ಬಂದ ತಕ್ಷಣ ಮತ್ತೆ ರಿಟರ್ನ್ ತಗೊಂಡು ಹೋಗ್ತಾರೆ. ಇದೆಲ್ಲ ಇನ್ಫಾರ್ಮೇಷನ್ ಹಾಕಿದ್ದಾರೆ ಬೋ ಫಾಲ್ಸ್ದೆಲ್ಲ ನೋಡ್ಬೋದು. ಇಲ್ಲೊಂದು ಬೋರ್ಡ್ ತೋರಿಸ್ತೀನಿ ನೋಡಿ. ಅಲ್ಲಿ ಏನೋ ಎಂಟ್ರೆನ್ಸ್ ಫೀಸ್ ಇದೆ ಅಂತ, ಗೊತ್ತಿಲ್ಲ ಎಷ್ಟಿದೆ ಅಂತ. ಮಿನಿಸ್ಟ್ರಿ ಆಫ್ ಟೂರಿಸಮ್ ಎಲ್ಲ ಇದೆ.
ಇಕೋಮ್ ಕೋಮ್ ವಾಟರ್ಫಾಲ್ ಅಂತ ಇದು.
ನೋಡಿ ಸ್ನೇಹಿತರೆ, ಇದು ಬಂದುಬಿಟ್ಟು ಟಿಕೆಟ್ ಕೌಂಟರ್ ಕೊಡುವ ಜಾಗ. ತುಂಬ ಚೆನ್ನಾಗಿದೆ, ಅಷ್ಟು ನ್ಯಾಚುರಲ್ ಆಗಿದೆ. ಎಲ್ಲ ಪೂರ್ತಿ ವುಡ್ಡಿಂದ ಮಾಡಿದ್ದಾರೆ ಹಟ್ಸ್ ಎಲ್ಲ. ಅಲ್ಲಿ ಒಳಗಡೆ ಹೋಗ್ತಾ ಇದ್ದಾರಲ್ವ, ಅವರು ನಮಗೆ ಟಿಕೆಟ್ ಇಶ್ಯೂ ಮಾಡ್ತಾರೆ. ಒಳಗಡೆ ಡಾಕ್ಯುಮೆಂಟೇಷನ್ ರೆಡಿ ಮಾಡಿಕೊಂಡು ನಮಗೆ ಒಬ್ಬರಿಗೆ ಇಂಡಿಯನ್ಸ್ಗೆ ಬಂದುಬಿಟ್ಟು ಎಷ್ಟಿದೆ ಅಂತ ಹೇಳಿದ್ರೆ, ಇಂಡಿಯನ್ಸಿಗೆ ಅಲ್ಲ, ಫಾರಿನರ್ಸ್ಗೆ ಯಾರಿಗಾದರೂ ಬಂದರೂ ಸಹ ಅವರು ವ್ಯಾಲಿಡ್ ವೀಸಾ ಮತ್ತು ಪಾಸ್ಪೋರ್ಟ್ ಇರಬೇಕು, ವೆರಿಫಿಕೇಷನ್ ಮಾಡ್ಕೋತಾರೆ. ಅದಾದ ನಂತರ ಒಬ್ಬರಿಗೆ ತ್ರೀ ತೌಸಂಡ್ ಫ್ರ್ಯಾಂಕ್ ಇದೆ. ತ್ರೀ ತೌಸಂಡ್ ಫ್ರ್ಯಾಂಕ್ ಅಂತ ಹೇಳಿದರೆ ನಾನ್ನೂರ ಅರವತ್ತು ರೂಪಾಯಿ ಆಗುತ್ತೆ. ನಾನ್ನೂರ ಐವತ್ತರಿಂದ ನಾನ್ನೂರ ಅರವತ್ತು ರೂಪಾಯಿ ಇಂಡಿಯನ್ ರುಪೀಸಲ್ಲಿ. ವೆರಿ ಅಫೋರ್ಡಬಲ್ ಆಗಿದೆ, ಪರವಾಗಿಲ್ಲ, ಕೊಡ್ಬೋದು. ಅವರೆಲ್ಲ ನಮಗೆ ಟಿಕೆಟ್ ಇಶ್ಯೂ ಮಾಡಿದ ತಕ್ಷಣ ಲೋಕಲ್ ಪೀಪಲ್ ಅವರಿಗೆ ಟೂ ತೌಸಂಡ್ ಇದೆ. ಟೂ ತೌಸಂಡ್ ಅಂತ ಹೇಳಿದರೆ ತುಂಬ ಕಮ್ಮಿನೇ.
ತಗೊಂಡು ಎಂಟ್ರೆನ್ಸ್ ಫೀಸ್ ಇರುತ್ತೆ. ಲೋಕಲ್ ಅವರಿಗೆ ಟೂ ತೌಸಂಡ್ ಇದೆ. ಟೂ ತೌಸಂಡ್ ಫ್ರ್ಯಾಂಕ್ ಅಂತೇಳಿ ಇಂಡಿಯನ್ ರುಪೀಸಲ್ಲಿ almost three twenty three fifty ಬರುತ್ತೆ. ನನಗೆ ತ್ರೀ ತೌಸಂಡ್ ಅಷ್ಟೇ, ತುಂಬ ಕಮ್ಮಿನೇ ಇದೆ. ಒಂದು ಫೋರ್ ಫೋರ್ ಹಂಡ್ರೆಡ್ ಇದೆ ವಾಟರ್ ಫಾಲ್ಸ್ ನೋಡಲಿಕ್ಕೆ. ನಾವು ಹೋಗ್ತಾ ಇದ್ವಿ, ಇಲ್ಲಿಂದ ನಡ್ಕೊಂಡು ಹೋಗಬೇಕು. ಇದೆಲ್ಲ ಸ್ವಲ್ಪ ಇನ್ಫ್ರಾಸ್ಟ್ರಕ್ಚರ್ ಸ್ವಲ್ಪ ಸ್ವಲ್ಪನೇ ಡೆವಲಪ್ ಮಾಡಿದ್ದಾರೆ ಇಲ್ಲಿ, ಅಷ್ಟೊಂದು ಕರೆಕ್ಟಾಗಿಲ್ಲ ಇಲ್ಲಿ ಫೆಸಿಲಿಟಿ. ನೋಡ್ಬೋದು, ಅರ್ಧಂಬ ಅರ್ಧ ಮಾಡಿ ಹಾಗೆ ಬಿಟ್ಟಿದ್ದಾರೆ ನೋಡ್ಬೋದು. ಸೇಮ್ ನಮ್ಮ ಇಂಡಿಯಾದಲ್ಲಿ ಉಂಚಳ್ಳಿ ಫಾಲ್ಸು, ದೊಡ್ಡ ದೊಡ್ಡ ಫಾಲ್ಸ್ ಹೇಗೆ ಇದು ಮಾಡಿದಾರೋ ಇಲ್ಲೂ ಸಹ ಚೆನ್ನಾಗಿ ಸ್ಟೆಪ್ಸ್ ಇದೆ.
Ça glisse.
ಹುಷಾರಾಗಿ ಹೋಗ್ಬೇಕು ನಾವು ಸ್ಟೆಪ್ಸು.
Soft, eh, yes.
ಏನಕ್ಕೆ yes yes very soft, yes yes. ಎಷ್ಟು ಜಾರ್ತಿದೆ ಅಂತ ಹೇಳಿದರೆ, ಇದೆಲ್ಲ ಇದು ಬಂದ್ಬಿಟ್ಟು ಫುಲ್ ರೈನ್ ಫಾರೆಸ್ಟ್ ಅಲ್ವಾ, ಸೇಮ್ ಸಿಕ್ಕಾಪಟ್ಟೆ ಮಳೆ ಜಾಸ್ತಿ ಬೀಳುತ್ತೆ ಇಲ್ಲೆಲ್ಲ, ಅದಕ್ಕಾಗಿ ತುಂಬ ಹುಷಾರಿಂದ ಹೋಗ್ಬೇಕು. ಸೇಮ್ ನಮ್ಮ ವೆಸ್ಟರ್ನ್ ಘಾಟ್ಸ್ ಥರನೇ ಸೇಮ್ ಎಕ್ಸಾಕ್ಟ್ ಆಗಿ. Tell me, this is in the Tarzan film, right?
Yeah, yeah. For you.
This tree is in the Tarzan film.
Mm.
I think they put some board, no?
Eh, the move farm.
Board board board.
We they not they, they not move farm. Fish they all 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 go.
Okay okay. ನೋಡಿ ಸ್ನೇಹಿತರೆ, ಇದು ಬಂದ್ಬಿಟ್ಟು ಟಾರ್ಜಾನ್ ಫಿಲಿಮ್ ಅಲ್ಲಿ ಈ ಮರ ತೋರಿಸಲಾಗಿದೆ ನೋಡ್ಬೋದು. ಈ ಲೊಕೇಶನ್ ತೋರಿಸಲಾಗಿದೆ, ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿದ್ರೆ ನೋಡಿ, ಸಖತ್ತಾಗಿದೆ ನೋಡಿ, ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿದ್ರೆ ಜಲಪಾತ ನೆಕ್ಸ್ಟ್ ಲೆವೆಲ್ ಇದೆ. ಟಾರ್ಜಾನ್ ಮೂವಿ ಇಲ್ಲೇ ಶೂಟ್ ಆಗಿರೋದು. English movie shooted here, Tarzan movie.
Yes.
No gorilla film. ನೋಡಿ, ಟ್ವಿನ್ ವಾಟರ್ ಫಾಲ್ ಇದು. ಮಾನ್ಸೂನ್ ಅಲ್ಲಿ ಎರಡು ವಾಟರ್ ಫಾಲ್ಸ್ ಬೀಳುತ್ತೆ ಮೇಲೆಯಿಂದ. ಸಮ್ಮರ್ ಅಲ್ಲಿ ಆ ಕಡೆ ಇದೆ ಅಲ್ವಾ ದೊಡ್ಡದು, ಆ ವಾಟರ್ ಫಾಲ್ಸ್ ಮಾತ್ರ ಬೀಳುತ್ತೆ. In summer that big one will be falling. In in monsoon, this is the rain season, the two twin waterfall will come. Okay, ಒಂದು ಲೊಕೇಶನ್ ವ್ಯೂ ಪಾಯಿಂಟಿಗೆ ಹೋಗ್ತಾ ಇದೀವಿ ಹೋಗ್ತಾ ಇದೀವಿ ಅನ್ಸುತ್ತೆ ನೋಡ್ಬೋದು.
Okay.
ನಮ್ಮ ಗೈಡ್ ಮುಂದೆ ಗೈಡ್ ಮಾಡ್ತಾ ಹೋಗ್ತಾ ಇದ್ದಾರೆ. We are going to another point of view. We are going to another view, another side.
Yeah, yeah.
Okay okay. ನೋಡ್ಬೋದು ಎಷ್ಟು ಲಶ್ ಗ್ರೀನ್ ಇದೆ ಅಂತ ಹೇಳಿದರೆ. ಮೋಸ್ಟ್ಲಿ ನನಗೆ ಇಲ್ಲಿ ನಮ್ಮ ವೆಸ್ಟರ್ನ್ ಘಾಟ್ಸಲ್ಲಿ ಇರೋ ಥರ ವೈಪರ್ಸ್ ಎಲ್ಲ ಸಿಗ್ಲಿಕ್ಕಿಲ್ಲ ಅನಿಸುತ್ತೆ. ಅದು ಮಾತ್ರ ಪರ್ಟಿಕ್ಯುಲರ್ ಜಾಗದಲ್ಲಿ. ಇಲ್ಲಿ ಬೇರೆ ಬೇರೆ ಜಾಸ್ತಿ ಪ್ರೈಮೇಟ್ಸ್ ಜಾಸ್ತಿ ಇಲ್ಲೆಲ್ಲ. ಸಖತ್ತಾಗಿದೆ ಫಾರೆಸ್ಟ್ ವ್ಯೂ ನೋಡಿ.
ವಿಡಿಯೋ ಮಾಡ್ತೀನಿ ಈಗ. ಓ, ಎಷ್ಟು ಡೆಪ್ತ್ ಇದೆ ಅಂತ ಹೇಳಿದ್ರೆ ಇದು ಸಿಕ್ಕಾಪಟ್ಟೆ ಮಳೆ ಬಿದ್ದು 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 ಹೇಳಿ, ಅದ್ರಲ್ಲಿ ಬೇರೆ ಕೋಸ್ಟಲ್ ಹತ್ರ ಇದೆ, ಇಲ್ಲಿ ಹ್ಯೂಮಿಡಿಟಿ ಜಾಸ್ತಿ, ಫುಲ್ ಪಾಚ್ ಕಟ್ಕೊಂಡ್ಬಿಟ್ಟಿದೆ. ನಾವೇನಾದ್ರೂ ಸ್ವಲ್ಪ ಫೋರ್ಸ್ ಇಂದ ಓಡ್ ಬಂದ್ರೆ ಡೈರೆಕ್ಟ್ ಫಾಲ್ಸ್ ಹತ್ರ ಹೋಗ್ತೀವಿ ಬೇಗನೆ. ಒಳ್ಳೆ ಶೂ ಇರ್ಬೇಕು, ನನಗೆ ಒಳ್ಳೆ ಶೂ ಇದೆ, ಅದಕ್ಕಾಗಿ ಅಷ್ಟು ಜಾರ್ತಾ ಇಲ್ಲ. ಸ್ವಲ್ಪ ಓಡಿದ್ರು ಸಹ ಮ್ಯಾನೇಜ್ ಮಾಡ್ಬೋದು, ಆ ಥರ ಇದೆ. ನೋಡಿ ಏನು ಗ್ರೀನ್ ಇದೆ ಅಂತ ಹೇಳಿದ್ರೆ ನೆಕ್ಸ್ಟ್ ಲೆವೆಲ್ ಇದೆ, ಬ್ಯೂಟಿಫುಲ್ ಆಗಿದೆ. ವಾವ್. ಅದರಲ್ಲಿ ಕಾಲಲ್ಲಿ ಗ್ರಿಪ್ ಇಟ್ಕೊಂಡು ಇಳಿಬೇಕು ನಾವು. ಸುಮ್ಮನೆ ಆರಾಮಾಗಿ ಫ್ರೀಯಾಗಿ ಇಳಿದ್ರೆ ಫ್ರೀಯಾಗಿ ಹೋಗ್ತೀವಿ ನಾವು. ನೋಡಿ ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿದ್ರೆ ಜಲಪಾತ ನೆಕ್ಸ್ಟ್ ಲೆವೆಲ್ ಇದೆ ಈ ವ್ಯೂ ಮಾತ್ರ. ನಾವು ಮೇಲಿಂದ ನೋಡಿದ್ವಿ ಇಷ್ಟೊತ್ತು ಫಾಲ್ಸ್, ಈಗ ನೋಡಿ ಎಷ್ಟು ಹತ್ರಕ್ಕೆ ಬಂದಿದೀವಿ. ನನ್ನ ಬ್ಯಾಕ್ ಇದೆ ಅಲ್ವಾ ಜಲಪಾತ, ಎಷ್ಟು ಅದ್ಭುತವಾಗಿದೆ ನೋಡ್ಬೋದು, ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ. ಅಲ್ಲೊಂದು ಚಿಕ್ಕ ಫಾಲ್ಸ್ ಇದೆ ನೋಡಿ, ಎಷ್ಟು ವೈಡ್ ಆಗಿದೆ, ನೆಕ್ಸ್ಟ್ ಲೆವೆಲ್ ಇದೆ ಗುರು ಫಾಲ್ಸ್ ಮಾತ್ರ. ವಾವ್, ಟಾರ್ಜಾನ್ ಮೂವಿ ಶೂಟ್ ಆಗಿರೋ ಲೊಕೇಶನ್ ಇದು. ಅಷ್ಟು ದಟ್ಟವಾದ ಅರಣ್ಯ ಇದೆ ನೋಡ್ಬೋದು ಇಲ್ಲಿ. ಹಾಗೆಲ್ಲ ಈಗ ಟಾರ್ಜನ್ ಮೂವಿ ಶೂಟ್ ಆಗುವಾಗ ಇದೆಲ್ಲ ಇರ್ಲಿಲ್ಲ, ಈಗೀಗ ಒಂದ್ ಸ್ವಲ್ಪ ವರ್ಷಗಳ ಹಿಂದೆ ಡೆವಲಪ್ ಮಾಡಿದ್ದಾರೆ. ನೋಡಿ ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿದ್ರೆ ಜಲಪಾತ ನೆಕ್ಸ್ಟ್ ಲೆವೆಲ್ ಇದೆ. ಎರಡು ಜಲಪಾತಗಳು, ವಾವ್ ಎಷ್ಟು ಸುಂದರವಾಗಿದೆ ನೋಡಿ. ಅಲ್ಲಿ ಎರಡು ಜೋಡಿ ಹಕ್ಕಿಗಳು, ಇಲ್ಲಿ ಸಹ ಜೋಡಿ ಹಕ್ಕಿಗಳು ನೋಡ್ಬೋದು. ಬ್ಯೂಟಿಫುಲ್ ಫಾಲ್ಸ್ ನೋಡ್ಬೋದು. ಇದು ಸ್ವಲ್ಪ ಚಿಕ್ಕದು, ಅದು ಸಿಕ್ಕಾಪಟ್ಟೆ ದೊಡ್ಡದಿದೆ ಆ ಫಾಲ್ಸ್. ಪಕ್ಕದಲ್ಲಿದೆ, ಅದು ತುಂಬಾ ದೂರ ಇಲ್ಲ, ಇಲ್ಲಿನ ಜಸ್ಟ್ ಒಂದು ಹತ್ತು ಒಂದು ಹಂಡ್ರೆಡ್ ಫೀಟ್ ಹೋದ್ರೆ ಸಿಗುತ್ತೆ ಅದು. ನೋಡ್ಬೋದು ಏನ್ ಸಖತ್ತಾಗಿದೆ ನೋಡ್ಬೋದು ಇಲ್ಲಿ. ನೋಡಿ ಇಲ್ಲಿ ಎರಡು ಜಲಪಾತಗಳು, ಅಲ್ಲಿ ಎರಡು ಜಲಪಾತಗಳು, ಏನ್ ಸಖತ್ತಾಗಿದೆ ನೋಡಿದ್ರ. ನೋಡಿ ಅಲ್ಲಿ ಹಿಂದೆ ಇರುವಂತಹ ಫಾಲ್ಸ್ ಎಷ್ಟು ಭಯಾನಕವಾಗಿದೆ ಅಂತ ಹೇಳಿದ್ರೆ ನೆಕ್ಸ್ಟ್ ಲೆವೆಲ್ ಇದೆ. ಟಾರ್ಜಾನ್ ಮೂವಿ ಶೂಟ್ ಮಾಡಿರುವಂತ ಜಾಗ ಇದು, ಬ್ಯಾಕ್ ಸೈಡು. ಇದೇ ಲೊಕೇಶನ್ ಪಕ್ಕದಲ್ಲಿ ಒಂದು ವಾಟರ್ ಫಾಲ್ ಇದೆ. ನಾವು ವಾಟರ್ ಫಾಲ್ ಮುಂದ್ಗಡೆ ಹೋಗ್ಬೇಕಂತ ಹೇಳಿದ್ರೆ ಫುಲ್ ನೆನ್ಕೊಂಡು ಹೋಗ್ಬೇಕು. ಫುಲ್ ಮುಂದೆ ನಿಂತ್ಕೊಂಡ್ರೆ ನೆನ್ತು ಹೋಗ್ಬಿಡ್ತೀವಿ ಪೂರ್ತಿ, ಅಷ್ಟು ಸಖತ್ತಾಗಿದೆ ನೋಡ್ಬೋದು. ಕ್ಯಾಮರೂನ್ನ ಆ ದಟ್ಟ ಕಾಡಿನ ಮಧ್ಯದಲ್ಲಿದೆ ಈ ಫಾಲ್ಸು. ಏನ್ ಸಖತ್ತಾಗಿದೆ ನೋಡಿ. ನಮ್ಮ ಡೇವಿಡ್ ಕ್ಲೈಂಬ್ ಮಾಡ್ತಾ ಇದ್ದಾರೆ ಇಲ್ಲಿ ಮೇಲಕ್ಕೆ. ಟಾರ್ಜನ್ ಮೂವಿ, ಟಾರ್ಜನ್ ಮೂವಿಯಲ್ಲಿ ಲೊಕೇಶನ್ ಬಂದಿದೆ ನೋಡ್ಬೋದು. ಇಲ್ಲಿ ಮೇಲೆ ಬೋರ್ಡ್ ಹಾಕಿದ್ರು ಶೂಟಿಂಗ್ ಆಗಿದೆ ಟಾರ್ಜನ್ ಅಂತ. ಮೋಸ್ಟ್ಲಿ ಆ ಬೋರ್ಡ್ ಇಲ್ಲ, ಒಂದ್ ಸ್ವಲ್ಪ ದಿನದಿಂದನೇ ಕಿತ್ತಾಕಿರ್ಬೋದು. ಒಳ್ಳೆ ಎವರ್ಗ್ರೀನ್ ಫಾರೆಸ್ಟ್ ಅಲ್ಲಿ ಇರುತ್ತಲ್ಲ ಮರ, ಅದೇ ತರ ಇದೆ ಇದು. ನಿಜವಾಗ್ಲೂ ಎವರ್ಗ್ರೀನ್ ಫಾರೆಸ್ಟೇ, ಅಷ್ಟು ಸೈಕ್ ಆಗಿದೆ ಫಾರೆಸ್ಟ್ ಮಾತ್ರ, ನೆಕ್ಸ್ಟ್ ಲೆವೆಲ್. ಎಷ್ಟೆಷ್ಟು ದೊಡ್ಡ ದೈತ್ಯ ಮರ ಇದಾವೆ ಅಂತ ಹೇಳಿದ್ರೆ, ಇದು ಓಪನ್ ಆಗಿದೆ ಅಷ್ಟೇ, ದೊಡ್ಡ ದೊಡ್ಡ ದೈತ್ಯ ಮರ. ಇದು ಬಿಟ್ರೆ ಇನ್ನು ನಾವು ಫಾರೆಸ್ಟ್ ಒಳಗಡೆ ಹೋದ್ರೆ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಮರಗಳಿದೆ ನೋಡಿ. ನಾವೆಲ್ಲ ಕೊನೆಗೂ ಫಾಲ್ಸ್ ನೋಡ್ಕೊಂಡು ಆಯ್ತು. ನಮ್ಮ ಗೈಡ್ ಕೂತ್ಕೊಂಡಿದ್ದಾರೆ ಇಲ್ಲಿ. Thank you so much sir. Today day was most beautiful day.
Okay.
Yes yes ನಮ್ಮ ಡೇವಿಡ್ ಸಹ ಪ್ಯಾಕ್ ಆಗ್ತಿದ್ದಾರೆ.
<laughs>
ಮತ್ತೆ ನಾಲ್ಕು ಜನ ಕೂರ್ಬೇಕು ಈ ಬೈಕಲ್ಲಿ. ಈಗ ಫುಲ್ ಹಪ್ಪಿಲ್ಲು, ಒಳ್ಳೆ ಕಾಮಿಡಿ ಇರುತ್ತೆ ಹೋಗ್ತಾ. ಹೋಗೋಣ.
Oh, yeah, um, oh, Quoi?
What?
Non, c'est ça ici.
Da. Ah, d'accord, d'accord.
Oh, umbrella is here.
Attends, là, ici.